ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಹೇಗಿದ್ದೀರಾ ನೀವೆಲ್ಲ? ದೇವರ ಕೃಪೆಯಿಂದ, ಕ್ಷೇಮದಿಂದ, ಆರೋಗ್ಯದಿಂದ, ಸಮೃದ್ಧಿಯಿಂದ ಇದ್ದೀರೆಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ಈ ದಿನ ಕೂಡ ನಾವು ಕರ್ತನ ಸಮ್ಮುಖದಲ್ಲಿ ದೇವರ ವಾಕ್ಯಗಳನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ರಕ್ಷಿಸುವ ಯೇಸುವಿನ ರಕ್ತ. ಅದಕ್ಕೆ ಆಧಾರವಾಗಿ ಯೋಹಾನ್ ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಏಳನೆಯ ವಚನ, ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನ ನಿವಾರಣೆ ಮಾಡಿ ನಮ್ಮನ್ನ ಶುದ್ಧಿ ಮಾಡುತ್ತದೆ. ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನೋಡುತ್ತಾದವೆ, ಯೇಸುವಿನ ರಕ್ತ ನಮ್ಮ ಸಕಲ ಪಾಪಗಳನ್ನ ನೀಗಿಸುವಂಥದ್ದು. ಯೇಸುವಿನ ರಕ್ತ ಮಾನವ ಕುಲಕ್ಕೆ ಬಿಡುಗಡೆಗಾಗಿ ಸುರಿಸಲ್ಪಟ್ಟಂಥ ರಕ್ತವಾಗಿದೆ. ಯೇಸುವಿನ ರಕ್ತ ರಕ್ಷಿಸುವಂಥ ರಕ್ತವಾಗಿದೆ. ಲೋಕದಲ್ಲಿ ಅನೇಕ ಜನರು ಯೇಸು ಸ್ವಾಮಿಯನ್ನ ಒಳ್ಳೆ ಬೋಧಕರಾಗಿ ಅಂಗೀಕರಿಸಿಕೊಳ್ಳುತ್ತಾರೆ. ಯೇಸು ಸ್ವಾಮಿಯ ಜೀವವುಳ್ಳ ಬೋಧನೆಗಳು ಇದುವರೆಗೂ ಯಾರೂ ಬೋಧಿಸಲಾರದಂಥ ಸತ್ಯಗಳು ಎಂಬುದಾಗಿ ಒಪ್ಪಿಕೊಳ್ಳುತ್ತಾರೆ. ಆದರೆ ಯೇಸುವನ್ನ ದೇವರ ಕುಮಾರನು, ಯೇಸುವಿನ ರಕ್ತ ನಮ್ಮ ಪಾಪಗಳನ್ನ ಶುದ್ಧೀಕರಿಸುತ್ತದೆ ಎಂಬ ಸತ್ಯವನ್ನ ಅಂಗೀಕರಿಸಿಕೊಳ್ಳಲು ತಿರಸ್ಕರಿಸುತ್ತಾರೆ. ನೋಡ್ರಿ, ನಮ್ಮೆಲ್ಲರ ಪಾಪಕ್ಕಾಗಿ ಪರಿಶುದ್ಧವಾದ ರಕ್ತವನ್ನ ಸುರಿಸಿದ ರಕ್ಷಕನಾದ ಯೇಸು ಕ್ರಿಸ್ತನನ್ನ ಪ್ರತಿಯೊಬ್ಬರು ತಿಳಿಯಬೇಕು. ಈ ಲೋಕದಲ್ಲಿ ಓ ಸ್ತೋತ್ರ, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರವಿಲ್ಲ ಎಂಬುದಾಗಿ ನೋಡುತ್ತೇವೆ. ಗ್ರೀಕ್ ತತ್ವಜ್ಞಾನಿಗಳಾದಂಥ ಸಾಕ್ರೆಟಿಸ್ ಐವತ್ತು ವರ್ಷಗಳು, ಪ್ಲೇಟೋ ಐವತ್ತು ವರ್ಷಗಳು, ಅರಿಸ್ಟಾಟಲ ನಲವತ್ತು ವರ್ಷಗಳು ಬೋಧಿಸಿದರು. ಇವರು ಲೋಕದಲ್ಲೇ ಬಹುದೊಡ್ಡ ತತ್ವಜ್ಞಾನಿಗಳೆಂಬುದಾಗಿ ಕರೆಯಲ್ಪಟ್ಟವರು. ಅವರು ಮೂವರು ಒಟ್ಟಾಗಿ ನೂರ ನಲವತ್ತು ವರ್ಷಗಳು ಬೋಧಿಸಿದ ಬೋಧನೆಗಳಿಗಿಂತ ಯೇಸು ಸ್ವಾಮಿ ಬೋಧಿಸಿದ ಮೂರುವರೆ ವರ್ಷಗಳ ಕಾಲದ ಆ ಬೋಧನೆ ಲೋಕದಲ್ಲಿ ಒಂದು ಮಾರ್ಪಾಟನ್ನ ತಂದಿತ್ತು, ಲೋಕವೇ ಕದಲಿತು. ನೋಡ್ರಿ, ಯೇಸು ಸ್ವಾಮಿಯ ಬೋಧನೆಗಳು ಓ ಸ್ತೋತ್ರ ಕೇಳಿ ಹಿಂಬಾಲಿಸುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಇದೆ. ತತ್ವಗಳು, ವೇದಾಂತಗಳು, ಸಂಗೀತಗಳು, ಕವಿತೆಗಳು ಸಾಧಿಸಲು ಆಗದೆ ಇರುವಂಥ ಆತ್ಮ ರಕ್ಷಣೆಯು ಸಿಗುವಂಥದ್ದು ಯೇಸು ಸ್ವಾಮಿಯಲ್ಲಿ ಮಾತ್ರ. ಓ ಸ್ತೋತ್ರ, ಯೇಸುವನ್ನ ನಂಬುವವರಿಗೆ ನಿತ್ಯ ಜೀವ ಇದೆ. ಯೇಸು ಸ್ವಾಮಿ ಮಾತ್ರವೇ ನಮ್ಮ ಜೀವಿತದಲ್ಲಿರುವಂಥ ಪಾಪದ ಶಾಪದ ಕಟ್ಟುಗಳಿಂದ ಬಿಡುಗಡೆ ಕೊಡಲಿಕ್ಕೆ ಸಾಧ್ಯ. ಅದಕ್ಕೆ ದೇವರ ವಾಕ್ಯದಲ್ಲಿ ನೋಡ್ತೇವೆ, ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲನು ಎಂದೆನಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶರಾದರಂತೆ. ಹೀಗೆ ಆತನು ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡ ಮರಣವನ್ನ, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯರಾದರಂತೆ. ಹೋತಗಳ ಮತ್ತು ಹೋರಿ ಕರುಗಳ ರಕ್ತವನ್ನ ತೆಗೆದುಕೊಳ್ಳದೆ ಸ್ವಂತ ರಕ್ತವನ್ನೇ ತೆಗೆದುಕೊಂಡು ನಮಗೋಸ್ಕರ ನಿತ್ಯ ವಿಮೋಚನೆ ಮಾಡಿ ಸಂಪಾದಿಸಿಕೊಂಡವನಾಗಿ ಒಂದೇ ಸಾರಿ ದೇವ ಸನ್ನಿಧಾನಕ್ಕೆ ಪ್ರವೇಶಿಸಿದನೆಂಬುದಾಗಿ ಇಬ್ರಿಯ ಗ್ರಂಥ ಒಂಬತ್ತನೇ ಅಧ್ಯಾಯ ಹನ್ನೆರಡನೆಯ ವಚನದಲ್ಲಿ ನೋಡುತ್ತೇವೆ. ಹೋತಗಳ ಮತ್ತು ಹೋತ ಕುರಿಗಳ ರಕ್ತ ನಮ್ಮ ಪಾಪಗಳು ನೀಗಿಸುವುದಿಲ್ಲ. ಯೇಸು ಸ್ವಾಮಿಯ ತನ್ನ ಸ್ವಂತ ರಕ್ತದಿಂದಲೇ ಒಂದೇ ಸಾರಿ ಮಹಾ ಪರಿಶುದ್ಧ ಸ್ಥಳಕ್ಕೆ ಪ್ರವೇಶಿಸಿ ನಿತ್ಯ ವಿಮೋಚನೆಯನ್ನ ನೀಡಿದ್ದಾರೆ. ಆದುದರಿಂದ ಯಾವ ತತ್ವಜ್ಞಾನಿಗಳು ಯಾವ ಮತಗಳಾದರೂ ಅಂಗೀಕರಿಸಿಕೊಂಡರು ಅಥವಾ ಅಂಗೀಕರಿಸಿಕೊಳ್ಳದೆ ಇದ್ದರೂ ಯೇಸು ಸ್ವಾಮಿಯ ರಕ್ತವು ಸಕಲ ಮನುಷ್ಯರಿಗಾಗಿ ಸುರಿಸಲ್ಪಟ್ಟಿದೆ ಎಂಬುದು ನಿಜತ್ವದ ಸಂಗತಿ. ಯಾವ ಪ್ರಸಿದ್ಧ ಕಲೆಗಾರನು, ಯಾವ ಪ್ರಸಿದ್ಧ ನಾಯಕನಾಗಲಿ ಅವರ ಪಾಪಗಳನ್ನು ನೀಗಿಸುವ ಒಂದೇ ಒಂದು ಜೀವಧಾರೆ ಬಲಿ ಯೇಸು ಸ್ವಾಮಿಯ ರಕ್ತವೇ. ಅದನ್ನು ಅಂಗೀಕರಿಸಿಕೊಳ್ಳುವವರಿಗೆ ನಿತ್ಯ ಜೀವ ಇದೆ. ಲೋಕದಲ್ಲಿರುವ ಮನುಷ್ಯನಿಗೆ ಪ್ರಕಾಶಿಸಲ್ಪಡುವ ಒಂದೇ ಒಂದು ಬೆಳಕು ಯೇಸು ಸ್ವಾಮಿ ಮಾತ್ರ. ಲೋಕದಲ್ಲಿರುವ ಎಲ್ಲ ಮನುಷ್ಯರನ್ನ ರಕ್ಷಿಸುವ ದೇವರು ಯೇಸು ಸ್ವಾಮಿ ಮಾತ್ರ. ಅದಕ್ಕೆ ಓದಿದ ವಾಕ್ಯ ಭಾಗದಲ್ಲಿ ನೋಡ್ತೇವೆ, ಯೇಸು ಸ್ವಾಮಿಯ ರಕ್ತ ಸಕಲ ಪಾಪಗಳನ್ನು ನಿವಾರಣೆ ಮಾಡುತ್ತದೆ. ಒಂದು ಯೋಹಾನ ಒಂದನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಹೇಳ್ತದೆ, ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಹರಿಕೆ ಮಾಡಿದರೆ ಆತನ ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು. ಪ್ರೀತಿಯುಳ್ಳ ದೇವಜನರೇ, ಯೇಸುವಿನ ರಕ್ತ ಸುರಿಸಲ್ಪಟ್ಟಿದ್ದು ನಮ್ಮ ಪಾಪಗಳಿಗಾಗಿ. ಇದೇ ಮೊದಲ ಬಾರಿಗೆ ನೀವು ಯೇಸುವಿನ ಬಗ್ಗೆ ಕೇಳುತ್ತಾ ಇದ್ದರೆ, ಯೇಸು ಸ್ವಾಮಿ ನಿಮಗೋಸ್ಕರ ಈ ಲೋಕಕ್ಕೆ ಬಂದರು, ನಿಮಗೋಸ್ಕರ ರಕ್ತವನ್ನು ಸುರಿಸಿದರು. ಯೇಸು ಸ್ವಾಮಿ ಹೇಳಿದರು, ನಾನೇ ಸತ್ಯ, ಮಾರ್ಗ, ಜೀವ ಎಂಬುದಾಗಿ. ಯಾರು ಯೇಸುವನ್ನು ನಂಬುತ್ತಾರೋ ಅವರಿಗೆ ನಿತ್ಯ ಜೀವ ಇದೆ. ಯಾರು ಯೇಸುವನ್ನು ಅಂಗೀಕರಿಸಿಕೊಳ್ಳುತ್ತಾರೋ ಅವರು ಪರಲೋಕದ ಭಾಗ್ಯವನ್ನು ಪಡೆದುಕೊಳ್ಳುತ್ತಾರೆ. ಹಾಗಾದರೆ ಯೇಸುವಿನ ರಕ್ತ ನಮ್ಮ ಪಾಪಗಳನ್ನು ತೊಳೆಯುವಂಥದ್ದಾಗಿದೆ. ಒಂದು ನಿಮಿಷ ನಮ್ಮನ್ನು ಒಪ್ಪಿಸಿಕೊಡೋಣ. ದೇವ್ರೇ, ಕೆಲವರು ಹೇಳ್ರಿ, ಆಲ್ರೆಡಿ ನೀವು ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡವರು, ದೇವರಿಗೆ ಸ್ತೋತ್ರ ಹೇಳ್ರಿ. ಅಪ್ಪ, ನಿನ್ನ ಅಮೂಲ್ಯವಾದ ರಕ್ತಕ್ಕಾಗಿ ಸ್ತೋತ್ರ, ಬಿಡುಗಡೆ ಕೊಡುವಂಥ ರಕ್ತಕ್ಕಾಗಿ ಸ್ತೋತ್ರ, ನಿನ್ನ ಪರಿಶುದ್ಧ ರಕ್ತಕ್ಕಾಗಿ ಸ್ತೋತ್ರ. ನೀನು ಸುರಿಸಿದ ರಕ್ತದಿಂದ ನಮಗೆ ಬಿಡುಗಡೆಯಾಯಿತು. Hallelujah, hallelujah, hallelujah. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅದ್ಭುತವಾದ ಈ ಸಮಯಕ್ಕಾಗಿ ಸ್ತೋತ್ರ. ಯೇಸಪ್ಪ, ನೀವು ಸುರಿಸಿದ ರಕ್ತದಿಂದ ನಮಗೆ ಬಿಡುಗಡೆಯಾಯಿತು. ನೀವು ಸುರಿಸಿದ ರಕ್ತದಿಂದ ನಮ್ಮ ಪಾಪಗಳು ಪರಿಹಾರವಾಯಿತು. ದೇವರೇ, ನಿಮ್ಮ ರಕ್ತಕ್ಕಾಗಿ ನಾವು ಸ್ತೋತ್ರ ಸಲ್ಲಿಸ್ತೇವೆಪ್ಪ. ಇನ್ನು ಅಪ್ಪ, ನಿಮ್ಮನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳದೆ ಯಾರಾದರೂ ಇದ್ದರೆ ಅವರನ್ನು ಸಂಧಿಸ್ರಿ, ಮುಟ್ರಿ, ನೀವು ಆಳ್ವಿಕೆ ಮಾಡಿರಿ. ಈ ದಿನ ದೇವರೇ ನಮ್ಮನ್ನು ನಡೆಸ್ರಿ, ಆಳ್ವಿಕೆ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಓ ಸ್ತೋತ್ರ, ಜೀವಿತವನ್ನು ಮಾರ್ಪಡಿಸುವಂಥ ಜೀವ ಕೊಟ್ಟಂಥ ಯೇಸುವಿನ ರಕ್ತ, ನಮಗಾಗಿ ಸುರಿಸಿದ ಯೇಸುವಿನ ರಕ್ತ, ಯೇಸುವನ್ನು ನಂಬೋಣ, ಯೇಸುವನ್ನು ಅಂಗೀಕರಿಸಿಕೊಳ್ಳೋಣ, ಜೀವಿತದಲ್ಲಿ ಸಮೃದ್ಧಿಯನ್ನು ಹೊಂದೋಣ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.